ಸಂಶಯ ಮಾಡಿದ್ವು ಅಂದ್ರ ಹೊರಗೆ ಹೋಗಿ ದೂರ ಮಾತಾಡಿದಕ್ಕ ಇಬ್ರು ಕಾಂಪ್ರೂ ಆಗಿದಾರ ಅಂತೇಳಿ ತಿಳ್ಕೊಂಡು ನಾವು. ಒಂದ ಮಾತಾಡ ಕೇಳ್ರಿ. ತಿಳ್ಕೊಂಡು ನಾವು ಯಾವ್ದಾಗ್ಲಿ ಉದಾಹರಣೆ, ನೀವು ಕಾಂಪ್ರೂ ಆಗಿದ್ದೀರೋ ಏನೋ ಇಲ್ಲೋ ನಮಗೇನು ಗೊತ್ತಿಲ್ಲ, ಅದು ದೇವ್ರಿಗೆ ಗೊತ್ತ. ಕಾಂಪ್ರೂ ಆಗಿಲ್ಲ, ನನ್ನ ಪವರ್ಲೆ ನನ್ನ ಗಾಡಿ ಕೋತ್ ಎಷ್ಟೈತ್ಲೆ ಅಟ್ಟ ಪವರ್ ಏನೋ ಹೊಡಿತಾನ ಅಂತೇಳಿ ನೀನು ಬಂಡ್ರ ಬಡಿ, ಅವ ಓದೋನ್ ಬಂಡ್ರ ಬಡಿ. ಹಾ, ನಾ ಕಾಂಪ್ರೂ ಆಗಿಲ್ಲ, ನನ್ನ ಪವರ್ನಿಂದ ನನ್ನ ಶಕ್ತಿ ಎಟ್ಟೈತಿ ಅಟ್ಟು ಹೊಡಿತಾನ ಅಂತ ನೀನು ಬಂಡ್ರ ಬಡಿ, ಅವ ಬಂಡ್ರ ಬಡಿ. ಮಾತಾಡಕ್ ಕೊಡ್ತಾನ.
ಮಾತಾಡಕ್ ಕೊಡ್ತೈತೆ. ಮಾತಾಡಕ್ ಕೊಡ್ತೈತೆ.
ಯಾಕಂದ್ರ ಒಂದ್ ತಾಸ್ ಟೈಮ್ ಇತ್ತು ಅಂದ್ರೆ ನಮಗ್ ಸಂಶಯ ಬಂದೈತಿ. ಇಬ್ರು ಬಂಡ್ರ ಬಡ್ರಿ, ಇಬ್ರು ಗಾಡಿ ಹೊಡ್ರಿ.
ಕೇಳ್ರಿಲಿ, ಯಾಕೆ ಇದನ್ನ ಮಾತು ಹೇಳತ್ತಾರ ಅಂದ್ರ, ಅನೇಕ ನೋಡ್ರಿಲಿ, ಮೂರ್ನಾಲ್ಕು ದಿನದಿಂದ ತಮ್ಮ ಕೆಲಸಗಳನ್ನ ಬಿಟ್ಟು ರೈತರಾಗ್ಲಿ ನಮ್ಮ ಯುವಕರಾಗ್ಲಿ ಈ ಒಂದ್ ಸ್ಪರ್ಧೆ ನೋಡಕ್ ಬಂದಾರ. ನೀವೇನಾರ ಫೈನಲ್ ಹಂತದಲ್ಲಿ ಇಂಥದ್ ಮಾಡಿದ್ರ ಅವ್ರ ರೈತರ ಕೆಲ್ಸಕ್ಕ ಅವ್ರ ಶ್ರಮಕ್ಕ ವ್ಯರ್ಥ ಮಾಡ್ತೀರಿ. ಅದಕ್ಕಾಗಿ ಉದ್ದಮ ತಾಯಿ ಸಾಕ್ಷಿಯಾಗಿ ಉದ್ದಮ
ಗಾಡಿ ಅಭಿಮಾನಿಗಳಿಗೆ ವಿನಂತಿ.
ಏ ಗಪ್ಪಾಕ್ರಿಪ್ಪ, ಏ ಅಲ್ಲಿ ಮಾತಾಡತ್ತಾರಲೋ, ಟಿಪ್ಪು ಸುಲ್ತಾನ್ ಗಾಡಿ ಡ್ರೈವರ್ ಮಾತಾಡತ್ತಾರ.
515 ಕಣ ಆದ್ರೂ ಒಂದು ತೊಂದರೆ ಕಾಂಪ್ರಮೈಸೇಷನ್ ಆಗಿಲ್ಲ, ಇನ್ನೂ ಆಗೋದು ಇಲ್ಲ. ಆದ್ರೂ ಅದು ಧರ್ಮನೂ ಅಲ್ಲ. ಮೊದಲೇ ಮಾತ ಆಗುದಿಲ್ಲ. ಯಾರಿಗೆ ಬಂದ್ರು ಏನ್ ನನಗ ಡಬಲ್ ಪೇಮೆಂಟ್ ಕೊಡ್ತಂದ್ರು ಕಾಂಪ್ರಮೈಸೇಷನ್. ಅವ ಅಣ್ಣನೂ ಆಗೋದಿಲ್ಲ, ನಾನು ಆಗೋದಿಲ್ಲ. ದೋಸ್ತಿ ಬಾರಿ ಮಾತ್ರ ಕನಕ್ ಬಂದರೆ ನಾವು
ಗೋಸ್ತಿ ಗೋಸ್ತಿ ತಿಂಡಿ ಅಲ್ರಿ,
ತಿಂಡಿ ಹೊರಗ ಅಣ್ಣ ತಮ್ಮ, ಕಣದಾಗ ಇಬ್ರು ಕುಸ್ತಿ ಚಡ್ಡಿ.
ಹಾ.
ಹಾ. ದೋಸ್ತಿ ಹರಿಬಾರ್ದು. ದೋಸ್ತಿ ಹರಿಬಾರ್ದು, ಹಂಗಿರ್ಬೇಕು. ಮಾತಾಡ್ದು ಬಣ್ಣ.
ಅಣ್ಣ, ಇಲ್ಲಿವರೆಗೆ ಎರಡು ಗಾಡಿ ಅವ್ರ ಅಣ್ಣ ತಮ್ಮದಂಗ ಬಂದದ್ದು. ಒಂದ್ ಏನ್ ಕೆಡ್ಸತ್ತಾರ ಅಂದ್ರ ಇನ್ಸ್ಟಾದವ್ರ ಬಾಳ ಹೊಲವಲ್ಸ್ ವಿಡಿಯೋ ಹಾಕಿ ಹಾಕಿ ಅವ್ರಿಗೆ ನಮ್ಗ ಜಗಳ ತರೋದು ಮಾಡತ್ತಾರ. ಅಣ್ಣ, ಎಲ್ಲಾರು ಇಲ್ಲಿ ಬಂದಿರಿ, ಬಾಳ ದೂರಿಂದನೂ ಬಂದಿರಿ. ಒಟ್ ವಿಡಿಯೋ ಒಂದ್ ಹೊಲಸ್ ಹಾಕ್ಬೇಡ್ರಿ. ಅದು ನನ್ ಗಾಡಿ, ಇದು ಅವ್ರ ಗಾಡಿ. ಒಟ್ ಹೊಲಸ್ ಒಂದ್ ವಿಡಿಯೋ ಹಾಕ್ಬೇಡಿ. ಉದಗಟ್ಟಿ ಕಾರಣ ಉದ್ದವ್ ನಾನಿ ಮಾಡಿ ಹಾಕಿ ಇದೊಂದ್ ಮಾಡಕ್ ಹೋಗ್ಬೇಡ್ರಿ. ಒಟ್ ನಮ್ಗೆ ಜಗಳ ಹಚ್ಚಕ್ ಹೋಗ್ಬೇಡ್ರಿ. ಇದರಿಂದ ನಮ್ಮ ಮನ್ಯಾಗ ನಮ್ಮ ಮಾಮಗಳೆಲ್ಲ ನೋಡಿ, ವಿಡಿಯೋಗಳೆಲ್ಲ ನೋಡಿ ಕಣ ಹೊಡಿದ್ ಬಿಡಿಸ್ಯಾರ. ನಂದ್ ಇದೇ ಲಾಸ್ಟ್ ಕಣ ಹೊಡಿದ, ನಮ್ಮ ಮುಂದಿನ ಕಣ ಹೊಡಿದಿಲ್ಲ. ಇದ ನಂದ. ಇನ್ ನಾನು ಹೊಡ್ಯಾಕ ಬೇರೆ ನಮ್ಮ ದೋಸ್ತ ಹೊಡಿತಾನೋ, ಆದ್ರೆ ಇದನ್ನ ನಾ ಹೊಡಿದಿಲ್ಲ. ಎಲ್ಲಾ ಇನ್ಸ್ಟಾದಿಂದ ನಾನೆಲ್ಲ ಜಗಳ ಹಚ್ಚಿ ನನ್ನ ಆಫೀಸ್ ಆತು, ಎಲ್ಲ ಆತು, ಇದರಿಂದ ನನಗೆಲ್ಲ ಜಗಳ ಆಗೈತಿ. ಇದು ಮಾತ್ರ ನನ್ನ ಲಾಸ್ಟ್ ಕಣ, ಇನ್ನು ಕಣ ಹೊಡಿದಿಲ್ಲ ನಾ.
ಓಕೆ, ಬಂಡ್ರ ಬಡಿಕಿರ ನೋಡ್ಲೇನ?
ಭಂಡಾರ ಹೊಡಿತಾನ.
ನಮ್ಮನ್ನ ಬೆಳಸವ್ರು ಇಷ್ಟದವ್ರ, ಅದನ್ನ ಉಳಿಸೋರು ಅವ್ರ. ದಯಮಾಡಿ ನಿಮ್ಮ ಕೈ ಮುಗಿತನು, ಚಲೋ ಚಲೋ ಹಾಕ್ರಿ, ಕೆಟ್ಟ ಕೆಟ್ಟ ತೆಗೀರಿ.
ನೋಡ್ರಿ, ರಾಜು ಅಣ್ಣ, ಟಿಪ್ಪು ಸುಲ್ತಾನ್ ಗಾಡಿಯ ಡ್ರೈವರ್ ರಾಜು ಅಣ್ಣ ಮಾತಾಡ್ತಾರು, ಕೇಳ್ರಿ ಅಟ್ಟ ಶಾಂತ ಕೇಳ್ರಿ, ಕೂಗ್ ಹೊಡಿಬೇಡ್ರಿ.
ಇಬ್ರು ಬಾಂಡ್ರ ಕೊಡ್ರಿ, ಬಾಂಡ್ರ ಚಪ್ಪಲ್ ಕಾದಿ ಬಾಂಡ್ರ ಕೊಡ್ರಿ. ಸಂಜು ಅಣ್ಣ ಸಂಧಿ ಬಾಂಡ್ರ ಆಯ್ತು ಬಾ ಇಲ್ಲಿ ಹತ್ತು ಬಾ. ಏ ಬಾ ಇಲ್ಲಿ, ನಿನ್ನ ಕೈಲೇ ಬಾ, ಹಿರಿ ಮನುಷ್ಯ ಅದಿ.
ಎಲ್ಲಾರ್ಗು ಹೇಳೋದೇನಪ್ಪ ಅಂತಂದ್ರ, ಈ ಇನ್ಸ್ಟಾಗ್ರಾಮ್ ಒಳಗ ಹೊಲಸು ಬಿಡುದು ನಮಗಂತೂ ಬಾ ಜಗಳ ಹತ್ತದ. ಇವ್ ನನಗ ಹತ್ತು ಮುಂದೆ ಹತ್ತಿದ ಜಗಳ ಮೊದಲು.
ಅಣ್ಣಾಜಿ
ಅದನ್ನ ದಯವಿಟ್ಟು ಒಟ್ರು ಕಾಲ್ ಬೀಳತನ್ನ, ಸಣ್ಣವ್ರಿರ್ಲಿ ದೊಡ್ಡವ್ರಿರ್ಲಿ.
ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ ಇಲ್ಲಿ.
ಅದನ್ನ ಒಂದ್
ನಾ ಹೇಳ್ತೀನಿ, ನಾ ಹೇಳಿ ಕೇಳ್ರಿ. ಇನ್ಸ್ಟಾಗ್ರಾಮ್ದವ್ರು ಬೇಕಾದ್ ಹಾಕ್ಲಿ, ಯಾರು ಏನ್ ಬೇಕಾದ್ ಹಾಕ್ಲಿ, ನೀವು ಇಬ್ರು ಒಂದಿದ್ರೆ ಯಾರು ಏನು ಮಾಡಕ್ ಆಗುದಿಲ್ಲ, ತಲೆ ಕೆಡ್ಸೋಬೇಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ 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 ಹೇಳ್ತೀನಿ ಕೇಳಿ ಹಿರಿಯರ. ಅದ್ ಏನಾಗೈತಿಪ್ಪ ಅಂದ್ರ ರೀ, ಅವ್ರ ಗಾಡಿ ಹಿಡಿಯೋ ಅಟ್ಟ ಹಾಕ್ವಾರ್ರಿ ಅವ್ರ. ಅವ್ರ ಎಲ್ಲಾ ಅವ ಅಪ್ಪನ್ ತಗೊಂಡ್ ಕಿಶನ್ ಗಂಟು ಬಿದ್ಬಿಟ್ಟಾರ್ರಿ. ಹಿಂಗಾಗಿ ನಾ ಏನತ್ತೇನ್ರಿ, ನೀನು ನನ್ನ ಗಾಡಿ ಹಿಡಿವಿ ಹಾಕೋರಿ, ಜಗ್ಗಿದ್ ನನ್ ಜಗ್ಗಿದು ಹಾಕೋರಿ, ಅವ್ನ್ ಜಗ್ಗಿದು ಹಾಕೋರಿ, ಆದ್ರೆ ಹೊಲಸ್ ಅದಕ್ಕೆ ಹಾಡಾಕ್ ಕುಣಿಸ್ಬೇಡ್ರಿ, ಹೊಲಸ್ ಹೊಲಸ್ ಬರದ್ ಹಿಡಿಬ್ಯಾಡ್ರಿ. ಒಟ್ರು ಇದೊಂದ ಕಾಲ್ ಬಿದ್ದಂದ್ರೆ ನಿಮ್ಮ ಒಟ್ರುನು ಕೈ ಮುಗಿದು ಕಾಲ್ ಬಿದ್ದ ಹೇಳ್ತಾನೆ. ಇನ್ಸ್ಟಾಗ್ರಾಮ್ನ್ಯಾಗ ಎಷ್ಟು ಮಂದಿ ಹೆಣ್ಣು ಮಕ್ಳು ಅದಾರು, ಎಷ್ಟು ಮಂದಿ ಗಂಡು ಮಕ್ಳು ಅದಾರು, ಒಟ್ಟ ಅದ್ರೊಳಗ ಸೂಳಿ ಪಾಯಿ ಭಾಳ ಹಾಕಿರಿ. ನನ್ನ ಗಾಡಿದ ಹಾಕಿರಿ, ಅವನ ಗಾಡಿದ ಹಾಕಿರಿ. ಅದನ್ನ ದಯವಿಟ್ಟು ಬೇಕಾದ ಗಾಡಿ ಇರಲಿ, ಒಟ್ಟ ಹಾಕಕ್ ಹೋಗ್ಬ್ಯಾಡ್ರಿ. ಎಲ್ಲರಿಗೂ ಕೈ ಮುಗಿದು ಹೇಳ್ತೀನಿ. ಇದು ಒಂದ ನನಗ ಇದರಿಂದ ಭಾಳ ಹತ್ತೈತಿ.
ಅಣ್ಣಾಜಿ ಈಗ ಎಷ್ಟು ಗಾಡಿ ಜಗ್ಸಾಕ ನೀವು ರೆಡಿ ಮಾಡಿರ್ಲ, ಇವು ಎರಡು ಗಾಡಿ ಅಲ್ಲ, ಅಷ್ಟು ಗಾಡಿಯಿಂದ ನಾವು ನಿಮ್ ಹಿಂಬಾಲದು, ತಲೆ ಕೆಡ್ಸ್ಕೋಬ್ಯಾಡ್ರಿ, ಅಂಜುಬ್ಯಾಡ್ರಿ.
ಈ ಎಲ್ಲ ಈ ಕಮಿಟಿ ಹಿರಿಯರಿಗೆ ಮತ್ತ ಈ ಇಟ್ಟಂತ ಮಾಲಕರಿಗೂ ಎಲ್ಲ ಟ್ರ್ಯಾಕ್ಟರ್ ಮಾಲಕರ ವತಿಯಿಂದ ಒಂದ್ ದೊಡ್ಡ ನಮಸ್ಕಾರಗಳು.
ಹೋರಿ
ಆತ್ ನನಗೆ
ನಮ್ಮ ಕಮಿಟಿ ಹೆಂಗಾಗೈತಿ ಅಷ್ಟೇ ಹೇಳ್ಬಿಡ್ರಿ. ದುಂಡಪ್ಪನ ನಿವಾಸ ಫೋನ್ ಇದ್ರಾಗ ಮೈಕ್ದಾಗ.
ಕಮ್ಮಿ ಅಣ್ಣ.
ಇಲ್ಲ, ಇಟ್ನ್ಯಾಳದ ಮೊದಲ ಕಣ ಇಟ್ಟದ ಪಟಪಟಿ ಇದ, ಆದ್ರ ಲಘು ಆಡಿಸಿದ ಇಟ್ನ್ಯಾಳದವ್ರನ್ನ ಫಸ್ಟ್ ಫಸ್ಟ್ ಪಟಪಟಿ ಅದ್ರದ ಇದನ್ನ ಮಾಡಿದ್ದಂದ್ರ ನಮ್ಮ ಉದ್ಗಟ್ಟಿ ಕಣನ ಇಲ್ಲಿಂದನ ಚಲೋ ಆಗೈತಿ. ಇದ್ ನೋಡಿ ಈಗ ಮತ್ತ್ ಎರಡ್ ಮೂರ್ ತಂದಲ್ಲಿ ಬಂದ್ರಿ. ನಿಮ್ಮಿನ ಉದ್ದವನ ಆಶೀರ್ವಾದ ಒಟ್ಟ ಅಣ್ಣಗಳು ಮುಂದ್ ಹೊಂಟಾರ ಹೋಗ್ಲಿ, ಅವ್ರ ಚಲೋ ಆಗಲಿ. ಅದಟ್ಟ
ಎಲ್ಲಾರು ನನ್ನ ಆಸೆ ಹಿಂಗೈತನ.
ಅಲ್ಲ ಅಲ್ಲ ಅಲ್ಲ
ನಾನು ಇವತ್ತು ಬಡ ಶ್ರೀಮಂತರ ಎಲ್ಲರಿಗೂ ಒಂದ ತರ ಅದೇನೋ, ಎಲ್ಲಾರು ಕೂಡಿ ಮುಂದೆ ಹೋಗೋಣ, ಇದೊಂದು ಬಹಳ ಆಸೆ ಐತಿ.
ನಾ ಇಲ್ಲೇ ಬಿಟ್ಟನು ಯಾರ
ಇಲ್ಲ ಇಲ್ಲ, ಆದಂತ್ರ
ಗಾಡಿ.
ಒಟ್ರು ಕೂಡಿ ಯಾರು ಒಂದ ತಾಯಿಯ ಮಕ್ಕಳಾಗಿ ಎಲ್ಲಾರು ಚೆನ್ನಾಗಿ ಹೋಗೋಣ ಅಂತ ಹಿಡಿದನ್ನ ದೇವರಾಣಿಗೂ ಇದನ್ನ ಹೊಡ್ಸಂತ್ರು. ಇದನ್ನ ನಮ್ಮ ಊರಾಗ ಪಟ್ಟ ಇದನ್ನ ಮಾಡಿದವ ನಾನ. ಇದನ್ನ ಎಲ್ಲಾರು ಚಂದಾಗಿ ಜಗಳ ಪಗಳ ಬರಲ್ನಾಗ ಒಟ್ರು ಒಕ್ಕಟ್ಟಾಗಿ ನೋಡಾಕ್ ಬಂದ್ ಮಂದಿಗೆ ಒಂದ್ ಏನಂತೀರಿ, ಆ ಪಾಪ ಅವ್ರ ಕೈಲಿಂದ ರೊಕ್ಕ ಹಾಕಿ ಇಟ್ಟು ಕೇಸಿಂದ ನೀವು ಬಂದ್ ಅವ್ರ ಕಾಲಾಗ ಬಿದ್ದಿರ ತೇರಿ ನೀವು ಅವ್ರಿಗೆ ಈ ಕಡೆ ರೊಕ್ಕ ಕೊಟ್ಟು ಇಟ್ಟುದು ತ್ರಾಸ, ಈ ಕಡೆ ನಿಮ್ಮನ್ನ ಬಂದ್ ಮೇಂಟೆನೆನ್ಸ್ ಮಾಡೋದು ತ್ರಾಸ ಆಗ್ಬಿಡತ್ತೆ ಈಗ. ಅದನ್ನ ಒಂದ್ ದಯವಿಟ್ಟು ದೂರ ನಿಂತು ನೋಡೋದು ಒಂದು ನಿಮಗ್ ಕೈ ಮುಗಿದು ವಿನಂತಿ ಅದ. ಒಬ್ರೇ ಯಾವರ ಏನ್ರ ಬಿದ್ದ ಸತ್ತರಪ್ಪ ಅಂತೇರಿ ನೀವು, ಅದ್ ಯಾರಿಗೆ ಬರತೈತಿ? ಮಾಲಕರಿಗೆ ಬರ್ತೈತಿ, ಕಮಿಟಿ ಅವರು ಹಿಂಸರಿತಾರ. ಅದಕ್ಕಾಗಿ ಎಲ್ಲಾರಿಗೂ ಕೈ ಮುಗಿದು ಹೇಳ್ತೀನಿ, ಗಾಡಿ ನೋಡಾಕ್ ಬಂದವ್ರಿಗೆ
ಹಾ ಇಬ್ರು ಬಂಡ್ರ ಹಿಡಿದು ಬಿಡ್ರಿ ನೀನು.
ಉದ್ದವನ ಆನೆ ಮಾಡಿ ಹೇಳ್ತಾನು, ನಾವು ಅನ್ಕ ಇಬ್ರು ಕಾಂಪ್ರಮೈಸ್ ಆಗಿಲ್ಲ. ನಾವು ಹೊರಗ ಅಂತಂಬ್ರ ಒಳಗ ಕಣದಾಯ ಬಂದ್ರ ಅವ ಬೇರೆ ನಾನ ಬೇರೆ.
ತಿಂಡಿ ಅಲ್ರು ಕುಸ್ತಿ ಅದ. ಹಾ ಕುಸ್ತಿ.
ಏನ ಆ ದೇವರ ಆಶೀರ್ವಾದದಿಂದ ನನಗೆ ಯಾಕೆ ಕಾಂಪ್ರಮೈಸ್ ಇಲ್ಲ, ಏನೂ ಇಲ್ಲ. ಅದಂತೂ ಕಾಂಪ್ರಮೈಸ್ ಅಂದ್ರೆ ಆಗಿಲ್ಲ. ಕರೆಕ್ಟ್ ಪೈಲ್ವಾನ್ ಹೆಂಗ್ ಹಿಡ್ತಾರಲ್ಲ ಹಂಗ ಹಿಡಿದಿದ್ದೇವು, ಹಂಗ ಹಿಡಿ.